ಪಕ್ಷದ ಸಾಕಷ್ಟು ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ಬಂದಿದ್ದಾರೆ, ಏನ್ ಹೇಳ್ತೀರಾ?
ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ವಿಶ್ವನಾಥ್ ಅವರು ಏನೋ ಒಂದು ಅಡಿಪಾಯ ಇಟ್ಟರು, ಧರ್ಮಸ್ಥಳ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಹೋಗಿ ಏನೋ ಧರ್ಮಸ್ಥಳ ಮತ್ತು ಅಲ್ಲಿನ ಕ್ಷೇತ್ರದ ಬಗ್ಗೆ ಕೆಲವು ಕಿಡಿಗೇಡಿಗಳು ಮಾಡ್ತಾ ಇರ್ತಕ್ಕಂಥ ಅಪಪ್ರಚಾರನ ಧ್ವನಿಗೊತ್ತು ನಾವೆಲ್ಲರೂ ಕೂಡ ಧರ್ಮಸ್ಥಳದ ಕ್ಷೇತ್ರ ಪರವಾಗಿದ್ದೀವಿ ಅಂತೇಳಿ ವಿಶ್ವನಾಥ್ ಅವರ ಅಡಿಪಾಯ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿ ಕ್ಷೇತ್ರದಲ್ಲೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳಿಗೆ ಮತ್ತು ಧರ್ಮ ಕ್ಷೇತ್ರಕ್ಕೆ ಶಕ್ತಿ ತುಂಬುವಂತ ಕೆಲಸ ಎಲ್ಲರೂ ಕೂಡ ಮಾಡ್ತಾರೆ. ಅದ್ರ ಜೊತೆಲಿ ಇವತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಧರ್ಮ ಸ್ಥಳದ ಧರ್ಮ ಭಕ್ತರು ಎಲ್ಲರೂ ಕೂಡ ಇವತ್ತು ಕೂಡ ತಮ್ಮೇಶ್ ಗೌಡ ನೇತೃತ್ವದಲ್ಲಿ ಹೋಗ್ತಾರೆ. ನಾವು ಅವ್ರಿಗೆ ಬಂದು ಸ್ವಾಗತ ಮಾಡಿ ಸುಭಿಕ್ಷವಾಗಿ ಹೋಗಿ ವಾಪಸ್ ಬರುವಂತ ಕೆಲಸ ಆಗ್ಲಿ ಅಂತೇಳಿ ಅವ್ರು ಕಳ್ಸ್ಕೊಟ್ಟಿದೀವಿ. ಯಾರೋ ಒಬ್ಬ ಅದು ಮುಸ್ಕಾಕೊಂಡು ಅವ್ನ್ ನೋಡಿ ವಿಚಾರ ಮಾಡಿ ಬೇಕಿದ್ರೆ ಅವನು ಯಾರೋ ಐವತ್ತು ಜನ ಸಾಯಿಸೋರು, ಹತ್ತು ಜನ ಸಾಯಿಸೋರು, ನೂರ್ ಜನ ಸಾಕಾರ, ಆ ವಿಚಾರ ಬೇರೆ ಒಂದ್ ಕಡೆ ಇರ್ಲಿ. ಅದೇ ಜಾಗದಲ್ಲಿ ಮುಚ್ಚಿದೀನಿ ಅಂತ ಯಾಕೆ ಹೇಳ್ತಾನೆ? ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಜುಬಾಜಲ್ಲಿ ಮುಚ್ಚಿದೀನಿ ಯಾಕೆ? ಸಕಲೇಶ್ಪುರ ಘಾಟ್ ಇರ್ಲಿಲ್ವಾ? ಆ ಧರ್ಮಸ್ಥಳದ ಆಜು ಇನ್ನು ಸುಮಾರು ದೂರಗಳೆಲ್ಲ ಘಾಟಲ್ಲೆಲ್ಲ ಇರ್ತಕ್ಕಂಥ ಅಲ್ಲೇ ಯಾಕೆ ತಗೊಂಡೋಗಿ ಮುಚ್ಚಂತ ಕೆಲಸ ಮಾಡ್ಲಿಲ್ಲ? ಆಮೇಲೆ ಸತ್ತಿರ್ತಕ್ಕಂಥವ್ರು ಯಾರು, ಅವ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ? ನನ್ನ ಮೂಲ ಉದ್ದೇಶ ಇಷ್ಟೇ, ಅವ್ನ ಯಾವನೋ ಒಬ್ಬನ ಮುಕ್ಸುದಾರಿ ಹಾಕೊಂಡು ಅವನ್ನ ಶೋ ಕೂಡ ಮಾಡ್ತಾ ಇರಲಿಲ್ಲ. ಈ ಎಸ್ ಐ ಟಿಗೆ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಐತನ ಸತ್ಯ ಇದ್ರೆ ಫಸ್ಟ್ ಅವ್ನ ಮುಖವಾಡ ತೆಗೀರಿ. ಅವ್ನು ಯಾರು, ಯಾರು ಕೊಲೆ ಮಾಡೋನೆ, ಕೊಲೆ ಮಾಡಕ್ ಪ್ರಚೋದನೆ ಮಾಡೋರು ಯಾರು, ಯಾಕೆ ಅವ್ನ ಮೇಲೆ ಎಫ್ I R ಆಗಿಲ್ಲ, ಯಾರು ಹೇಳ್ಕೊಟ್ಟ ಮೇಲೆ ಎಫ್ I R ಆಗ್ಲಿಲ್ಲ, ಯಾವ ಎಫ್ I R ಆಗಿಲ್ಲ, ಅದ್ ಹಿಂದಿನ ಕೈವಾಡಗಳು ಯಾರು ಅಂತಕ್ಕಂಥದ್ದು ಗೊತ್ತಾಗ್ಬೇಕು. ಅವ್ನು ಹೆಂಗವ್ರ ಇನ್ಸರ್ಟ್ ಮಾಡ್ಕೊಂಡ್ ತಿರುಗ್ತಾನೆ. ಇವ್ರು ಎಸ್ ಐ ಟಿ ಪೊಲೀಸ್ ಅವನು ಜರ್ಕಿನ್ ಬೇರೆ ಬೆಚ್ಚಗಿರ್ಲಿ ಅಂತೇಳಿ ಅವ್ನ ಮುಖವಾಡ ಕಳ್ಚಿ ಅವ್ನ್ ಯಾರು ಅಂತಕ್ಕಂಥದ್ದು ಎಫ್ I R ಮೇಲೆ ಹಾಕಿ ಕಾನೂನು ಪ್ರಕಾರ ಯಾಕೆ ಕ್ರಮ ತಗಂತ ಇಲ್ಲ? ಅದರ ನದಿ ಪಕ್ಕದಲ್ಲೇ ಮುಚ್ಚವನೆ, ಧರ್ಮಸ್ಥಳ ಕ್ಷೇತ್ರ ಆಜುಬಾಜಲ್ಲೇ ಮುಚ್ಚವನೆ, ಏನು ಯಾವ ಇದರಿಂದ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದೀರ ನೀವು? ಯಾಕೆ ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದೀರಾ ನೀವು? ಇವತ್ತು ಅವ್ನು ಯಾರೋ ಒಬ್ಬನ್ ಕರ್ಕೊಂಬಂದ್ಬಿಟ್ಟೆಲ್ಲ ಬೇರೆ ಕಡೆ ಅವ್ನು ಯಾರು, ಅವನ ಇತಿಹಾಸ ಪರಿಚಯನ ಈ ರಾಜ್ಯಕ್ಕೆ ತೋರ್ಸ್ಕೊಡ್ಲಿ. ಅವ್ನು ಯಾರು ಕೊಲೆ ಮಾಡವನೆ, ಯಾರನ್ನ ಸಾಯಿಸಿ ಅಲ್ಲಿ ಮುಚ್ಚವನೆ. ಒಂದು ಒಂದು ಮೂಳೆ ಆಗ್ಬೇಕಾದ್ರೆ ಕನಿಷ್ಠ ಪಕ್ಷ ಹದಿನೈದು ಇಪ್ಪತ್ತು ವರ್ಷ ಬೇಕೇ ಬೇಕು. ಒಬ್ಬ ಮನುಷ್ಯನ ಶವ ಮುಚ್ಚಿದ ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷ ಆದ್ಮೇಲೆ ಮೂಳೆ ಸಿಗ್ತಕ್ಕಂಥದ್ದು. ಅವನು ಈಗ ಬಂದಲ್ಲಿ ಮುಚ್ಚಿದೀನಿ ಮೂಳೆ ಸಿಗ್ತದೆ ಅಂದ್ರೆ ಹದಿನೈದು ವರ್ಷದಿಂದ ಕಾನೂನು ಏನ್ ಮಾಡ್ತಾ ಇತ್ತು? ಹದಿನೈದು ವರ್ಷದಿಂದ ಆಗಿರ್ತಕ್ಕಂಥ ಕೊಲೆಗಳನ್ನ ಯಾಕೆ ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಏನ್ ಮಾಡ್ಲಿಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಷ್ಟೇ. ಆದ ಕಾರಣ ನಾವು ಕೂಡ ಅತಿ ಶೀಘ್ರವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗಿ ನಾವು ಜೇಕರಕ್ಕೆ ಹೋಗುವಂತ ಕೆಲಸ ಅತಿ ಶೀಘ್ರ ಮಾಡ್ಬೇಕು ಅಂತ ಇದ್ವಿ. ನಾವು ಬಹುಶಃ ಹಬ್ಬ ಕಳೆದ ಮೇಲೆ ನಮ್ಮ ತಾಲೂಕಿಂದ ಸುಮಾರು ಐನೂರು ಕಾರ್ಗಳ ಮುಖಾಂತರ ಹೋಗಿ ಆ ಕ್ಷೇತ್ರದಲ್ಲಿ ನಾವು ಕೂಡ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ಅಲ್ಲಿ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರ ವಿರುದ್ಧವಾಗಿ ಜಯಕಾರ ಹೋಗುವಂತ ಕೆಲಸ ಅತಿ ಶೀಘ್ರ ಮಾಡ್ತೀವಿ. ನಾವು ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ಅವ್ರು ಯಾರು ಹೋಗ್ಲಿಕ್ಕೆ ನಮ್ದು ಯಾವುದೇ ಕೂಡ ಅಭ್ಯಂತರ ಇಲ್ಲ. ಈಗಾರು ಕೂಡ ಕಾಂಗ್ರೆಸ್ನವ್ರಿಗೆ ಇಂತಹ ಹಿಂದೂ ಪರ ನಿಲ್ತಕ್ಕಂಥದ್ದು, ಹಿಂದೂ ವಿಚಾರ ಅಪಪ್ರಚಾರ ಬಂದಾಗ ಧ್ವನಿ ಎತ್ತಂತ ಶಾಸಕರು ನಮ್ಮ ಕ್ಷೇತ್ರದಲ್ಲ ಅಂತ ಸಂತೋಷ ಪಡ್ತಕ್ಕಂಥ ವಿಚಾರ ಇದು. ನಾ ಶ್ರೀನಿವಾಸ್ ಅವ್ರಿಗೆ ಆತ್ಮ ಸ್ವಾಗತ ಮಾಡ್ತೀನಿ. ಬಟ್ ಹೋಗ್ಬೇಕಾದ್ರೆ ಕಾಂಗ್ರೆಸ್ ಬಾವುಟ ಕಟ್ಬೇಡಿ, ಹಿಂದೂ ಸಂಕೇತವಾದ ಕೇಸರಿ ಬಾವುಟನ ಪ್ರತಿ ಕಾರು ಕಟ್ಬೇಕು, ಕೇಸರಿ ಶಾಲನ್ನ ಮೈ ಮೇಲೆ ಹಾಕಬೇಕು, ಅಲ್ಲೋಗಿ ಹಿಂದೂ ಸಂಘಟನೆ ಪರ ಜಯಕಾರ ಕೂಗ್ಬೇಕು. ನೀವು ಹೋಗ್ತಕ್ಕಂಥ ದಾರಿ ಒಳಗೆ ಎಲ್ಲಾ ಕಾರಲ್ಲೂ ಕೂಡ ಕೇಸರಿಮಯವಾದ ಕೇಸರಿ ಧ್ವಜವನ್ನು ಕಟ್ಟಿ ನಾವು ಹಿಂದೂ ಪರ ಇದ್ದೀವಿ ಅಂತ ತೋರ್ಸ್ಕೊಡ್ಬೇಕು. ನಾವು ಅದ್ರಲ್ಲಿ ಯಾವುದೇ ಕೂಡ ಇರೋದಿಲ್ಲ. ಶಾಸಕರು ವಿವರಣೆ ಸಲ್ಲಿಸ್ತೀವಿ. ನಮ್ ಕ್ಷೇತ್ರದಿಂದ ಹೋಗ್ತಕ್ಕಂಥ ಎಲ್ಲರೂ ಕೂಡ ಸುಭಿಕ್ಷವಾಗಿ ಹೋಗಿ ಆ ಕ್ಷೇತ್ರ ದರ್ಶನ ಮಾಡಿ ವಾಪಸ್ ಬರುವಂತ ಕೆಲಸ ಶಾಸಕರ ನೇತೃತ್ವದಲ್ಲಿ ಆಗ್ಲಿ. ಎಲ್ಲರೂ ಕೂಡ ಕೇಸರಿ ಶಾಲು ಕೇಸರಿ ಧ್ವಜ ಹಾಕೊಂಡು ಹೋಗ್ಬೇಕು, ಹಂಗೆ ಹೋಗ್ಬಾರ್ದು. ಹಂಗೆ ಹೋದ್ರೆ ನಾವ್ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ. ಕೇಸರಿ ಧ್ವಜ ಕೇಸರಿ ಶಾಲನ್ನ ಕಾರ ಕಟ್ಬೇಕು, ಹೆಗ್ಲ ಮೇಲೆ ಹಾಕೋಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕೇಸರಿ ಹಾಕೊಂಡು ಹೋಗ್ಬೇಕು. ನಾವೇನ್ ಬಿಜೆಪಿ ಪಾಠ ಹಾಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಹಿಂದೂ ಸಂಕೇತವಾದ ಧರ್ಮ ಸಂಕೇತವಾದ ಕೇಸರಿ ಶಾಲನ್ನ ಅವ್ರ ಅಗ್ಲಿ ಮೇಲೆ ಹಾಕೊಂಡು ಹೋಗ್ಬೇಕು ಅಷ್ಟೇ. ನಾವರೆಲ್ಲ ಒಳ್ಳೇದಾಗ್ಲಿ. ನಮ್ಮ ಸ್ನೇಹಿತರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ, ಕಾಂಗ್ರೆಸ್ ಶಾಸಕರಿಗೆ, ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಸುಭಿಕ್ಷವಾಗಿ ಹೋಗಿ ಬರ್ಲಿ. ನಮ್ಮ ಸಂಪೂರ್ಣವಾದ ಸಹಕಾರ, ನಮ್ಮ ಬೆಂಬಲ ಅವ್ರಿಗೈತೆ. ಹೋಗೋ ದಿವಸ ನಾನು ಕೂಡ ಮಂಜಾಸಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೋಗೋ ದಾರಿಯಲ್ಲಿ ಬರ್ಬೇಕಾದ್ರೆ ಯಾರು ಹೋಗದೆ ಇಲ್ಲ. ಅದ್ರ ಜೊತೆಲಿ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಆ ಶ್ರೀ ಮಂಜುನಾಥ ಸ್ವಾಮಿ ಸಿದ್ಧಬುದ್ಧಿ ಕೊಡ್ಲಿ ಶಾಸಕರಿಗೆ, ಆ ಕೊಳಚೆ ನೀರನ್ನ ತರಲೇ ಇರ್ತಕ್ಕಂಥ ಅವಕಾಶನ ಮಂಜುನಾಥ ಸ್ವಾಮಿ ಆಶೀರ್ವಾದ ಮಾಡ್ಲಿ, ಅಲ್ಲಿಂದ ನಾನು ಕೂಡ ಜ್ಞಾನೋದಯ ಆಗ್ಲಿ. ಆ ಕೊಳಚೆ ನೀರು ನಮ್ಮ ತಾಲೂಕಿಗೆ ಬರ್ಬೇಡ ಅಂತ ಮಂಜುನಾಥ ಸ್ವಾಮಿಯನ್ನ ಮಾಡಿದ್ರೆ, ನಾನು ಈ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಎಂ ಎಂತವ್ರ ಶಾಸಕ ಶ್ರೀನಿವಾಸ್ ಅವರು ಇಬ್ರು ಜೊತೆಲೇ ಹೋಗಿ ಮಂಜುನಾಥ ಸ್ವಾಮಿ ಪೂಜೆ ಮಾಡಿಸಂತ ಕೆಲಸ ಮಾಡ್ತೀವಿ. ಆ ಭಗವಂತ ಸದ್ಬುದ್ಧಿ ಕೊಟ್ಟಿ ಆ ಕೆಟ್ಟ ಬುದ್ಧಿನ ಹೋಗಲಾಡಿಸಿ ಆ ಕೊಳಚೆ ನೀರು ತರಲೇ ಇರ್ತಕ್ಕಂಥ ಶಕ್ತಿನ ಅವ್ರಿಗೆಲ್ಲ ಕಾಂಗ್ರೆಸ್ ಅಲ್ಲಿ ಎಲ್ಲರೂ ಬುದ್ಧಿ ಕೊಡ್ಲಪ್ಪ. ಆ ಭಗವಂತ ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡ್ತೀನಿ. ನಾನು ಇನ್ನೇನು ಆಶಯ ಪಡಲ್ಲ. ಇದ್ರ ಧರ್ಮಾಚಾರ ವಿಚಾರ, ಧರ್ಮಸ್ಥಳ ವಿಚಾರ ಹೋಗ್ತಾ ಇರ್ತಕ್ಕಂಥ ಶಾಸಕರಿಗೆ ಆ ಕೊಳಚೆ ನೀರು ಕಾಮಗಾರಿ ಅಲ್ಲಿಂದ ಇಲ್ಲಿ ಬರೋಷ್ಟು ನಿಂತೋಗ್ಲಿ, ಆ ಕೋರ್ಟ್ ಅಲ್ಲಿ ಕಾನೂನು ಪ್ರಕಾರವಾಗಿ ಅದಕ್ಕೆ ನಿಷೇಧಾಜ್ಞೆ ಆಗ್ಲಿ, ಶಾಸಕರು ಬುದ್ಧಿ ಕೊಡ್ಬೇಕು, ಅಲ್ಲೇ ಆಲೋಚನೆ ಮಾಡ್ಬಿಡ್ಲಿ. ದೊಡ್ಡದೊಂದು ಆರಾಮ ಮಾಡ್ಕೊಂಡು ಶಾಸಕರಿಗೆ ಅಲ್ಲೇ ಹಾಕಿ, ನಾನು ಶಾಸಕರು ಜೊತೆಲಿ ಹೋಗಿ ಮುಂದಿನ ಸತಿನೂ ಅವರೇ ಎಂ ಎಲ್ ಎ ಆಗಿ ಈ ಕ್ಷೇತ್ರ ರಾಜ್ಯದಲ್ಲಿ ಮುಖ್ಯ ಮಂತ್ರಿ ಆಗ್ಲಿ, ಮುಖ್ಯಮಂತ್ರಿ ಅಲ್ಲ ಒಂದು ಮಂತ್ರಿ ಆಗ್ಲಿ ಅಂತ ಆಶಯಿಸ್ತೀನಿ. ಬಟ್ ಕೊಳಚೆ ನೀರು ನಿಲ್ಸಿದ್ರೆ ಮಾತ್ರ ಒಳ್ಳೇದಾಗ್ಬೇಕು. ಇಲ್ಲ ಅಂದ್ರೆ ಮಂಜುನಾಥ ಸ್ವಾಮಿನೇ ಮುಂದಿನ ಯಾವುದೇ ಕಾರಣಕ್ಕೂ ಗೆಲ್ಲಂತ ಅವಕಾಶ ಕೊಡಬಾರ್ದು, ಎಲ್ಲೂ ಕೂಡ ಗೆಲ್ಲಬಾರ್ದು ಅಂತ ಮಂಜುನಾಥ ಸ್ವಾಮಿ ನಾನೇ ಪ್ರಾರ್ಥನೆ ಮಾಡ್ತೀನಿ.